ಟ್ರಂಪ್ ಅಣತಿಯಂತೆಯೇ ಗಾಜಾ ವಿರುದ್ಧದ ಯುದ್ಧವನ್ನ ಕದನ ವಿರಾಮ ಒಪ್ಪಂದಕ್ಕೆ ಇಸ್ರೇಲ್ ಮುಂದಾಗಿತ್ತು. ಇನ್ನು ಟ್ರಂಪ್ ಅವರು ತಮ್ಮ ಮೊದಲ ಅವಧಿಯಲ್ಲಿ ಭಾರತ ಹಾರ್ಲೆ ಡೇವಿಡ್ಸನ್ ಬೈಕ್ಗಳ ಮೇಲೆ ಹೆಚ್ಚಿನ ಕಸ್ಟಮ್ಸ್ ಸುಂಕಗಳನ್ನು ವಿಧಿಸಿದ್ದಕ್ಕಾಗಿ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ರು. ಭಾರತವನ್ನ ಸುಂಕದ ರಾಜ್ಯ ಅಂತ ಕರೆದಿದ್ರು. 2017ರಲ್ಲಿ ಟ್ರಂಪ್ ಮೊದಲ ಬಾರಿಗೆ ಅಧ್ಯಕ್ಷರಾದಾಗ ಭಾರತ $282 ಮಿಲಿಯನ್ ಮೌಲ್ಯದ ಅಮೆರಿಕನ್ ಶಸ್ತ್ರಾಸ್ತ್ರಗಳನ್ನು ಖರೀದಿ ಮಾಡಿತ್ತು.
eedina.com premium ಲೇಖನಗಳನ್ನು ಪ್ರಕಟಿಸ್ತಾ ಇದೆ. ಎಕ್ಸ್ಕ್ಲೂಸಿವ್ ಅನಿಸುವ ಸಂಗತಿಗಳು ಈ ಲೇಖನಗಳಲ್ಲಿ ಸಿಗುತ್ತವೆ. ಇವುಗಳನ್ನು ಓದೋಕೆ ನೀವು ಚಂದಾದಾರರಾಗಿ.
ನಮಸ್ಕಾರ, ನಾನು ಸಪ್ನಾ. ಡೊನಾಲ್ಡ್ ಟ್ರಂಪ್ ಅವರು ಎರಡನೇ ಬಾರಿಗೆ ಅಮೆರಿಕದ ಅಧ್ಯಕ್ಷರಾಗಿ ಆಯ್ಕೆಯಾಗಿ ಅಧಿಕಾರವನ್ನು ವಹಿಸಿಕೊಂಡಿದ್ದಾರೆ. ಭಾರತದ ಪ್ರಧಾನಿ Narendra Modi ಅವರನ್ನ ತಮ್ಮ ಉತ್ತಮ ಸ್ನೇಹಿತ ಮತ್ತು ಒಳ್ಳೆಯ ಮನುಷ್ಯ ಅಂತೆಲ್ಲ ಹಾಡಿ ಹೊಗಳ್ತಾ ಇದ್ದ ಟ್ರಂಪ್ ಅವರು ತಮ್ಮ ಪದಗ್ರಹಣ ಕಾರ್ಯಕ್ರಮಕ್ಕೆ ತಮ್ಮ ಆಪ್ತ ಮಿತ್ರನಿಗೆ ಆಹ್ವಾನನೇ ನೀಡಿರಲಿಲ್ಲ. ಇದು ಮೋದಿ ಮತ್ತು ಟ್ರಂಪ್ ನಡುವಿನ ಸಂಬಂಧ ಹದಗೆಡ್ತಾ ಇದೆ, ಭಾರತ ಮತ್ತು ಅಮೆರಿಕ ನಡುವಿನ ವ್ಯಾವಹಾರಿಕ ಸಂಬಂಧನೂ ಕೂಡ ದುರ್ಬಲಗೊಳ್ತಾ ಇದೆ ಅನ್ನೋ ಚರ್ಚೆಗಳನ್ನು ಹುಟ್ಟುಹಾಕಿದೆ. ಈ ನಡುವೆನೇ ಟ್ರಂಪ್ ಮತ್ತು ಮೋದಿ ದೂರವಾಣಿಯಲ್ಲಿ ಮಾತಾಡಿದ್ದಾರೆ. ಜೊತೆಗೆ ಶಸ್ತ್ರಾಸ್ತ್ರ ಖರೀದಿಯನ್ನ ಹೆಚ್ಚಳ ಮಾಡುವಂತೆ ಮೋದಿಗೆ ಟ್ರಂಪ್ ಅವರು ತಾಕೀತನ್ನ ಮಾಡಿದ್ದಾರೆ. ಈ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ನೀವು ಇನ್ನು ನಮ್ಮ eedina YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವಾದ್ರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮ್ಮ ಪ್ರತಿ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ. ಈಗ ಟಾಪಿಕ್ಕಿಗೆ ಬರೋಣ. ಎರಡನೇ ಬಾರಿಗೆ ಅಮೆರಿಕದ ಅಧ್ಯಕ್ಷರಾಗಿ ಪ್ರಮಾಣ ವಚನವನ್ನ ಸ್ವೀಕರಣ ಮಾಡಿದ ಒಂದು ವಾರದ ನಂತರ ಡೊನಾಲ್ಡ್ ಟ್ರಂಪ್ ಅವರು ಪ್ರಧಾನಿ ಮೋದಿಯವರ ಜೊತೆಗೆ ಮಾತುಕತೆಯನ್ನು ನಡೆಸಿದ್ದಾರೆ. ಜನವರಿ 27ರಂದು ನಡೆದ ಈ ದೂರವಾಣಿ ಸಂಭಾಷಣೆ ಬಹಳ ಹೊತ್ತನೇ ನಡೆದಿದೆ. ಅಮೆರಿಕದೊಂದಿಗೆ ಭಾರತ ನ್ಯಾಯಯುತ ದ್ವಿಪಕ್ಷೀಯ ವ್ಯಾಪಾರ ಸಂಬಂಧವನ್ನ ಮುನ್ನಡೆಸೋದಕ್ಕೆ ಮತ್ತು ಹೆಚ್ಚಿನ ಅಮೆರಿಕನ್ ಶಸ್ತ್ರಾಸ್ತ್ರಗಳನ್ನ ಖರೀದಿ ಮಾಡಬೇಕು ಅಂತ ಮೋದಿಯವರನ್ನ ಟ್ರಂಪ್ ಅವರು ಒತ್ತಾಯ ಮಾಡಿದ್ದಾರೆ. ಇಷ್ಟು ಮಾತ್ರ ಅಲ್ಲದೆ ಅಕ್ರಮ ವಲಸಿಗರನ್ನ ಹಿಂದಕ್ಕೆ ತೆಗೆದುಕೊಳ್ಳೋ ವಿಷಯದಲ್ಲಿ ಭಾರತ ಸರಿಯಾದ ನಿರ್ಧಾರವನ್ನ ತೆಗೆದುಕೊಳ್ಳುತ್ತೆ ಅಂತ ನಾನು ಭಾವಿಸಿದ್ದೇನೆ. ಈ ಎಲ್ಲದರ ಬಗ್ಗೆ ಚರ್ಚೆ ಮಾಡೋದಕ್ಕೆ ಫೆಬ್ರವರಿಯಲ್ಲಿ ಮೋದಿಯವರು ಅಮೆರಿಕಾಗೆ ತೆರಳಲಿದ್ದಾರೆ ಅಂತ ಟ್ರಂಪ್ ಅವರು ಹೇಳ್ಕೊಂಡಿದ್ದಾರೆ. ಇನ್ನು ಈ ಬಗ್ಗೆ ಪ್ರಧಾನಿ Narendra Modi ಅವರು ಜನವರಿ 27ರಂದು ಸೋಮವಾರ ಟ್ವೀಟ್ ಒಂದನ್ನು ಮಾಡಿದ್ದಾರೆ. ಆತ್ಮೀಯ ಸ್ನೇಹಿತ ಟ್ರಂಪ್ ಅವರ ಜೊತೆಗೆ ಮಾತನಾಡಿದ್ದು ನನಗೆ ಸಂತೋಷವನ್ನ ತಂದಿದೆ. ಇಬ್ಬರು ಕೂಡ ಪರಸ್ಪರ ಪ್ರಯೋಜನಕಾರಿ ಮತ್ತು ವಿಶ್ವಾಸಾರ್ಹ ಪಾಲುದಾರಿಕೆಗೆ ಬದ್ಧರಾಗಿದ್ದೇವೆ ಅಂತ ಬರೆದುಕೊಂಡಿದ್ದಾರೆ. ಭಾರತದ ವಿದೇಶಾಂಗ ವ್ಯವಹಾರಗಳ ಸಚಿವಾಲಯದ ಪ್ರಕಾರ ಇಸ್ರೇಲ್ ಮತ್ತು ಗಾಜಾ ನಡುವಿನ ಕದನ ವಿರಾಮಕ್ಕೆ ಒಪ್ಕೊಂಡಿರೋ ಬಗ್ಗೆ ಮತ್ತು ಪಶ್ಚಿಮ ಏಷ್ಯಾ ಮತ್ತು ಉಕ್ರೇನ್ನಲ್ಲಿನ ಪರಿಸ್ಥಿತಿಯ ಬಗ್ಗೆಯೂ ಕೂಡ ಮೋದಿ ಮತ್ತು ಟ್ರಂಪ್ ಚರ್ಚೆ ನಡೆಸಿದ್ದಾರೆ. ಜಾಗತಿಕ ಶಾಂತಿ, ಸಮೃದ್ಧಿ ಮತ್ತು ಭದ್ರತೆಯನ್ನ ಉತ್ತೇಜನ ಮಾಡೋದಕ್ಕೆ ಒಟ್ಟಾಗಿ ಕೆಲಸವನ್ನ ಮಾಡೋದಕ್ಕೆ ತಾವು ಬದ್ಧರಾಗಿರೋದಾಗಿ ಹೇಳ್ಕೊಂಡಿದ್ದಾರೆ. ಇನ್ನು ಶ್ವೇತಭವನದ ಹೇಳಿಕೆ ಪ್ರಕಾರ ಅಮೆರಿಕದ ಅಧ್ಯಕ್ಷ ಟ್ರಂಪ್ ಅವರು ಭಾರತದ ಎದುರು ಕೆಲವು ಮಹತ್ವದ ವಿಚಾರಗಳನ್ನ ಪ್ರಸ್ತಾಪ ಇಟ್ಟಿದ್ದಾರೆ. ಇಟ್ಟಿರೋ ಪ್ರಸ್ತಾಪದ ಬಗ್ಗೆ ವಿವರಿಸಿದ್ದಾರೆ. ಭಾರತ ಅಮೆರಿಕ ನಿರ್ಮಿತ ಭದ್ರತಾ ಸಲಕರಣೆಗಳ ಖರೀದಿಯನ್ನ ಹೆಚ್ಚಳ ಮಾಡಬೇಕು, ನ್ಯಾಯಯುತ ದ್ವಿಪಕ್ಷೀಯ ವ್ಯಾಪಾರ ಸಂಬಂಧಕ್ಕೆ ಒತ್ತನ್ನ ಕೊಡಬೇಕು ಅಂತ ಟ್ರಂಪ್ ಅವರು ಒತ್ತಾಯ ಮಾಡಿರುವುದಾಗಿ ಹೇಳಿದೆ. ಇನ್ನು 2017 ಮತ್ತು 2021ರ ನಡುವೆ ಟ್ರಂಪ್ ಅಧ್ಯಕ್ಷರಾಗಿದ್ದ ಮೊದಲ ಅವಧಿಯಲ್ಲಿ ಮೋದಿ ಮತ್ತು ಟ್ರಂಪ್ ಆತ್ಮೀಯ ಸಂಬಂಧವನ್ನ ಬೆಳೆಸ್ಕೊಂಡಿದ್ರು. ಮೋದಿ ಗೆದ್ದಾಗ ಟ್ರಂಪ್ ಮೋದಿ ನನ್ನ ಉತ್ತಮ ಗೆಳೆಯ ಅಂತ ಹೇಳಿದ್ರು. ಇನ್ನು ಟ್ರಂಪ್ ಗೆದ್ದಾಗ ಕಂಗ್ರ್ಯಾಚುಲೇಷನ್ my friend ಅಂತ ಮೋದಿ ಅವರು ಹೇಳಿದ್ರು. ಇತ್ತೀಚೆಗೆ ನಡೆದ ಚುನಾವಣೆಯಲ್ಲಿ ಟ್ರಂಪ್ ಗೆದ್ದ ಸಮಯದಲ್ಲಿ ಟ್ರಂಪ್ಗೆ ಫೋನ್ ಕರೆ ಮಾಡಿ ಮಾತಾಡಿದ ಮೊದಲ ವಿದೇಶಿ ನಾಯಕರಲ್ಲಿ ಮೋದಿ ಕೂಡ ಒಬ್ರು. ಇನ್ನು ಟ್ರಂಪ್ ಅವರು ತಮ್ಮ ಮೊದಲ ಅವಧಿಯಲ್ಲಿ ಭಾರತ ಹಾರ್ಲೆ ಡೇವಿಡ್ಸನ್ ಬೈಕ್ಗಳ ಮೇಲೆ ಹೆಚ್ಚಿನ ಕಸ್ಟಮ್ಸ್ ಸುಂಕಗಳನ್ನು ವಿಧಿಸಿದಕ್ಕಾಗಿ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ರು. ಭಾರತವನ್ನ ಸುಂಕದ ರಾಜ್ಯ ಅಂತ ಕರೆದಿದ್ರು. ಇದೀಗ ಭಾರತದ ಮೇಲೆ 100% ಆಮದು ಶುಲ್ಕವನ್ನ ವಿಧಿಸೋದಾಗಿಯೂ ಕೂಡ ಟ್ರಂಪ್ ಹೇಳ್ತಾ ಇದ್ದಾರೆ. ಜೊತೆಗೆ ಶಸ್ತ್ರಾಸ್ತ್ರ ಖರೀದಿಯನ್ನ ಹೆಚ್ಚಳ ಮಾಡುವಂತೆ ಮೋದಿಗೆ ತಾಕೀತನ್ನ ಮಾಡ್ತಾ ಇದ್ದಾರೆ. ಭಾರತಕ್ಕೆ ಹೆಚ್ಚು ಶಸ್ತ್ರಾಸ್ತ್ರಗಳನ್ನ ಪೂರೈಸೋ ರಾಷ್ಟ್ರ ಅಂದ್ರೆ ಅದು ರಷ್ಯಾ. ಮತ್ತು ಭಾರತಕ್ಕೆ ಅಗತ್ಯ ಇರೋ ಬಹುತೇಕ ಶಸ್ತ್ರಾಸ್ತ್ರ ಸಲಕರಣೆಗಳನ್ನ ಭಾರತ ರಷ್ಯಾದಿಂದ ಖರೀದಿ ಮಾಡುತ್ತೆ. ಭಾರತಕ್ಕೆ ಶಸ್ತ್ರಾಸ್ತ್ರ ಪೂರೈಕೆ ರಾಷ್ಟ್ರಗಳಲ್ಲಿ ಫ್ರಾನ್ಸ್ ಎರಡನೇ ಸ್ಥಾನದಲ್ಲಿದ್ರೆ ಅಮೆರಿಕ ಮೂರನೇ ಸ್ಥಾನದಲ್ಲಿದೆ. 2017ರಲ್ಲಿ ಟ್ರಂಪ್ ಮೊದಲ ಬಾರಿಗೆ ಅಧ್ಯಕ್ಷರಾದಾಗ ಭಾರತ $282 ಮಿಲಿಯನ್ ಮೌಲ್ಯದ ಅಮೆರಿಕನ್ ಶಸ್ತ್ರಾಸ್ತ್ರಗಳನ್ನು ಖರೀದಿ ಮಾಡಿತ್ತು. ಅದಾದ 4 ವರ್ಷಗಳ ನಂತರ 2020ರಲ್ಲಿ $336 ಮಿಲಿಯನ್ ಮೌಲ್ಯದ ಭದ್ರತಾ ಉಪಕರಣಗಳನ್ನು ಖರೀದಿ ಮಾಡಿತು. ಅಂದಿನಿಂದ ಇಂದಿನವರೆಗೂ ಕೂಡ, ಅದರಲ್ಲೂ ಜೋ ಬೈಡನ್ ಅಧಿಕಾರ ಅವಧಿಯಲ್ಲಿ ಇದ್ದಾಗ ಭಾರತ ಅಮೆರಿಕಾದಿಂದ ಶಸ್ತ್ರಾಸ್ತ್ರಗಳನ್ನು ಖರೀದಿ ಮಾಡಿರಲಿಲ್ಲ. ಇದೀಗ ಟ್ರಂಪ್ ಮತ್ತೆ ಅಧ್ಯಕ್ಷರಾಗಿದ್ದಾರೆ. ಶಸ್ತ್ರಾಸ್ತ್ರ ಖರೀದಿಗಾಗಿ ಭಾರತವನ್ನ ಒತ್ತಾಯ ಮಾಡ್ತಾ ಇದ್ದಾರೆ. ಸದ್ಯ ಅಮೆರಿಕದ ಪ್ರಮುಖ ಆದಾಯ ಮೂಲಗಳಲ್ಲಿ ಶಸ್ತ್ರಾಸ್ತ್ರ ಉದ್ಯಮ ಕೂಡ ಒಂದಾಗಿದೆ. ಅಮೆರಿಕ ಭಾರೀ ಪ್ರಮಾಣದಲ್ಲಿ ಶಸ್ತ್ರಾಸ್ತ್ರಗಳನ್ನ ತಯಾರು ಮಾಡ್ತಾ ಇದೆ, ಆದರೆ ಅವುಗಳನ್ನ ಕೊಳ್ಳೋರೆ ಇಲ್ಲದಂತಾಗಿದೆ. ಇದೇ ಸಮಯದಲ್ಲಿ ಉಕ್ರೇನ್ ರಷ್ಯಾ ಮತ್ತು ಇಸ್ರೇಲ್ ಗಾಜಾ ಯುದ್ಧಗಳು ಆರಂಭ ಆಗಿದ್ವು. ಸಹಾಯಾಸ್ತ್ರದ ಹೆಸರಿನಲ್ಲಿ ಉಕ್ರೇನ್ ಮತ್ತು ಇಸ್ರೇಲ್ಗೆ ಅಮೆರಿಕ ತನ್ನಲ್ಲಿನ ಸ್ಟಾಕ್ ಇದ್ದ ಶಸ್ತ್ರಾಸ್ತ್ರಗಳನ್ನ ಪೂರೈಕೆ ಮಾಡ್ತು, ಹಾಗೇನೆ ಮಾರಾಟವನ್ನು ಕೂಡ ಮಾಡ್ತು. ಆದಾಗ್ಯೂ ಅಮೆರಿಕಾದ ಬಳಿ ಹೆಚ್ಚಿನ ಪ್ರಮಾಣದ ಶಸ್ತ್ರಾಸ್ತ್ರಗಳು ಕೂಡ ಉಳಿದಿದ್ದಾವೆ. ಆ ಕಾರಣಕ್ಕಾಗಿಯೇ ಈ ಹಿಂದೆ ರಷ್ಯಾದಿಂದ ಶಸ್ತ್ರಾಸ್ತ್ರಗಳನ್ನ ಖರೀದಿಸಬಾರ್ದು, ತಮ್ಮಿಂದ ಮಾತ್ರನೇ ಭದ್ರತಾ ಉಪಕರಣಗಳನ್ನ ಖರೀದಿಸಬೇಕು ಅಂತ ಭಾರತಕ್ಕೆ ಅಮೆರಿಕ ತಾಕೀತನ್ನ ಮಾಡಿತ್ತು. ಆದಾಗ್ಯೂ ಜೋ ಬೈಡನ್ ಅಧಿಕಾರಾವಧಿಯಲ್ಲಿ ಅಮೆರಿಕಾದ ಪ್ರಭಾವಕ್ಕೆ ಯಾವುದೇ ರಾಷ್ಟ್ರ ಹೆಚ್ಚಾಗಿ ಒತ್ತನ್ನ ಕೊಡ್ತಾ ಇರಲಿಲ್ಲ.
ಆದರೆ ಈಗ ಟ್ರಂಪ್ ಮರಳಿ ಅಧ್ಯಕ್ಷರಾಗಿದ್ದಾರೆ. ತಮ್ಮ ಸರ್ವಾಧಿಕಾರಿ ಧೋರಣೆಯ ಜೊತೆಗೇನೆ ಅಧಿಕಾರವನ್ನು ನಡೆಸೋದಕ್ಕೆ ಟ್ರಂಪ್ ಮುಂದಾಗಿದ್ದಾರೆ. ಹೀಗಾಗಿನೇ ಟ್ರಂಪ್ ಅಣತಿಯಂತೆಯೇ ಗಾಜಾ ವಿರುದ್ಧದ ಯುದ್ಧವನ್ನ ಕದನ ವಿರಾಮ ಒಪ್ಪಂದಕ್ಕೆ ಇಸ್ರೇಲ್ ಮುಂದಾಗಿತ್ತು. ಈಗ ಭಾರತದ ಪ್ರಧಾನಿ Narendra Modi ಟ್ರಂಪ್ ಅವರ ಸ್ನೇಹಿತರೇ ಆಗಿದ್ರು ಟ್ರಂಪ್ ಅವರ ತಿಕ್ಕಲು ನಡೆಯನ್ನ ನಿಭಾಯಿಸೋದಕ್ಕೆ ಮೋದಿಗೆ ಸಾಧ್ಯನೇ ಇಲ್ಲ. ಟ್ರಂಪ್ ಸರ್ವಾಧಿಕಾರಿ ಧೋರಣೆಯನ್ನ ನಿಭಾಯಿಸಿ ಬದಿಗೊತ್ತಿ ವ್ಯವಹಾರ ಪಾಲುದಾರಿಕೆಯನ್ನ ಮುಂದುವರಿಸೋದು ಸುಲಭ ಆಗಿಲ್ಲ. ಹೀಗಾಗಿನೇ ಭಾರತದ ಉತ್ಪನ್ನಗಳಿಗೆ 100% ಆಮದು ತೆರಿಗೆ ಹೇರೋದಾಗಿನೂ ಕೂಡ ಟ್ರಂಪ್ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಹೀಗಿರುವಾಗ ಶಸ್ತ್ರಾಸ್ತ್ರ ಖರೀದಿಯ ವಿಚಾರದಲ್ಲಿ ಟ್ರಂಪ್ ಅವರ ತಾಕೀತನ್ನ ಮೀರಿ ಮೋದಿಯವರು ವ್ಯವಹರಿಸೋ ಸಾಧ್ಯತೆಗಳು ಕಡಿಮೆ ಅಂತ ವಿಶ್ಲೇಷಕರು ಹೇಳ್ತಾ ಇದ್ದಾರೆ. ಇನ್ನು ಶಸ್ತ್ರಾಸ್ತ್ರ ಖರೀದಿ, ದ್ವಿಪಕ್ಷೀಯ ವ್ಯಾಪಾರ ವಿಚಾರಗಳ ಬಗ್ಗೆ ಚರ್ಚೆ ಮಾಡೋದಕ್ಕೆ ಮೋದಿಯವರು ಫೆಬ್ರವರಿಯಲ್ಲಿ ಅಮೆರಿಕಾಗೆ ತೆರಳಲಿದ್ದಾರೆ ಅಂತ ಟ್ರಂಪ್ ಅವರು ಹೇಳ್ಕೊಂಡಿದ್ದಾರೆ. ಇನ್ನು ಟ್ರಂಪ್ ಅವರು ಅಧ್ಯಕ್ಷರಾದ ಬಳಿಕ ಅಮೆರಿಕಾಗೆ ಭೇಟಿ ನೀಡಲಿರೋ ಮೊದಲ ವಿದೇಶಿ ನಾಯಕರಲ್ಲಿ ಮೋದಿ ಕೂಡ ಒಬ್ಬರಾಗ್ತಿದ್ದಾರೆ. ಅಲ್ಲದೆ ಕ್ವಾಡ್ ನಾಯಕರ ಶೃಂಗಸಭೆ ಭಾರತದಲ್ಲಿ ನಡೆಯಲಿದೆ. ಆ ಸಭೆಗಾಗಿ ಟ್ರಂಪ್ ಕೂಡ ಈ ವರ್ಷದ ಕೊನೆಯಲ್ಲಿ ಭಾರತಕ್ಕೆ ಭೇಟಿ ನೀಡೋ ಸಾಧ್ಯತೆಗಳಿದಾವೆ. ಇನ್ನು ಇದೆಲ್ಲದರ ನಡುವೆ ವಿದೇಶಾಂಗ ವ್ಯವಹಾರಗಳ ಸಚಿವ ಎಸ್ ಜೈಶಂಕರ್ ಮತ್ತು ಅಮೆರಿಕದ ವಿದೇಶಾಂಗ ಸಚಿವ ಮಾರ್ಕೋ ರೂಬಿಯೋ ದ್ವಿಪಕ್ಷೀಯ ಸಭೆಯನ್ನು ನಡೆಸಿದ್ದಾರೆ. ಭಾರತದಿಂದ ಅಮೆರಿಕಾಗೆ ಹೋಗ್ತಾ ಇರೋ ಅನಿಯಮಿತ ವಲಸೆಯ ಬಗ್ಗೆ ಇಬ್ಬರು ಕೂಡ ಚರ್ಚೆ ನಡೆಸಿದ್ದಾರೆ. ರೂಬಿಯೋ ಜೊತೆ ಚರ್ಚೆಯನ್ನು ನಡೆಸಿರೋ ಜೈಶಂಕರ್ ಅಮೆರಿಕದ ಹೊಸ ವಲಸೆ ನೀತಿಯಂತೆ ಅಮೆರಿಕಾದಲ್ಲಿ ಅಕ್ರಮವಾಗಿ ವಾಸಿಸ್ತಾ ಇರೋ ಭಾರತೀಯರನ್ನ ಭಾರತಕ್ಕೆ ಹಿಂಪಡೆಯೋದಕ್ಕೆ ಕೇಂದ್ರ ಸಿದ್ಧ ಆಗಿದೆ ಅಂತ ಹೇಳಿದ್ದಾರೆ. 2023-24ರ ಆರ್ಥಿಕ ವರ್ಷದಲ್ಲಿ ದಾಖಲೆಗಳಿಲ್ಲದೆ ಭೂಗಡಿಯ ಮೂಲಕ ಅಮೆರಿಕಾಗೆ ನುಸುಳೋದಕ್ಕೆ ಪ್ರಯತ್ನಿಸಿರೋ ಭಾರತೀಯ ಪ್ರಜೆಗಳನ್ನು ಬಂಧಿಸಲಾಗಿದೆ. 90,415 ಪ್ರಕರಣಗಳನ್ನು ದಾಖಲು ಮಾಡಲಾಗಿದೆ ಅಂತ ವರದಿಯಾಗಿದೆ. ಅಲ್ಲದೆ 2022ರ ವೇಳೆಗೆ ಅಮೆರಿಕಾಗೆ 7 ಲಕ್ಷಕ್ಕೂ ಹೆಚ್ಚು ಭಾರತೀಯರು ದಾಖಲೆ ರಹಿತವಾಗಿ ನುಸುಳಿದ್ದಾರೆ, ಅಲ್ಲೇನೆ ವಾಸ ಮಾಡ್ತಾ ಇದ್ದಾರೆ ಅಂತ ಪ್ಯೂ ರಿಸರ್ಚ್ ವರದಿ ಹೇಳಿದೆ. ಇನ್ನು ಅಮೆರಿಕಾದ ದತ್ತಾಂಶದ ಪ್ರಕಾರ 20,000ಕ್ಕೂ ಹೆಚ್ಚು ಭಾರತೀಯರನ್ನ ಗಡಿಪಾರು ಮಾಡೋ ಸಾಧ್ಯತೆ ಇದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.